Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಈ ಕಾರ್ನ ದೋಸೆ ಇದರಿಂದ ಹಿಟ್ಟಿನಿಂದ ನಾನು ಒಂದು ಇದು ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಏನು ಇಡ್ಲಿ ಮಾಡಿದ್ದೆ ನಿನ್ನೆ. ಇವತ್ತು ಮಸಾಲೆ ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಅದೇ ಹಿಟ್ಟಿಗೆ ನಾನೊಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೂಡಿಸಿದ್ದೇನೆ. ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ, ಒಂದು ಚೂರು ಚಿಟಿಕಿ ಸೋಡಾ ಹಾಕಿಬಿಟ್ಟು ಅದನ್ನು ಇಡ್ಲಿ ಇದು ದೋಸೆ ಹದಕ್ಕೆ ತೊಗೊಂಡು ಬಂದುಬಿಟ್ಟು ಇದನ್ನು ಮಾಡಿ ಮಾಡ್ತಾಯಿದ್ದೀನಿ ನಾನು ಈಗ. ಎಷ್ಟು ತುಂಬ ಗರಿಗರಿಯಾದ ಕಾರ್ನ್ ದೋಸೆ ಬರ್ತಾಯಿದೆ, ಮಸಾಲೆ ದೋಸೆ. ಈಗ ಈಗ ಎಲ್ಲ ಕಡೆ ಬಂದಿದೆ. ಸ್ವಲ್ಪ ಏನು ಮಾಡಬೇಕು, ಇದನ್ನು ಹಿಂಗೆ ತಿರುಗಿಸಿ ತಿರುಗಿಸಿ ಅದನ್ನು ಬೇಯಿಸ್ಕೋತಿರಬೇಕು ಹಂಚಿನ ಮೇಲೆ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಟ್ನಿ ಪುಡಿ ಉದುರಿಸಿ ಒಂದು ಮ ಇದು ಪೊಟ್ಯಾಟೊ ಬಾಜಿ ಜೋಡಿ ಕೊಟ್ಟರೆ ತುಂಬ ಚೆನ್ನಾಗಿರ್ತದೆ. ಈ ರೀತಿ ನೀವು ಒಂದ್ಸಲ ಮಾಡ್ಕೊಂಡು ನೋಡಿರಿ. ಚಲೋ ಅನ್ಸಿದ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.